Hello friends, Vision K S N Kannada online YouTube ಚಾನಲ್ಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನಾವು ಇವತ್ತಿನ ದಿನ P S I ಮತ್ತು ಆರ್ ಎಸ್ I ಪರೀಕ್ಷೆ ಕೇಳಬಹುದಾದಂಥ ಪ್ರಮುಖ ಪ್ರಬಂಧಗಳ ಬಗ್ಗೆ ನೋಡೋಣ. P S I ಮತ್ತು ಆರ್ ಎಸ್ I ಪರೀಕ್ಷೆಯು ಎರಡು ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಮೊದಲನೇ ಪ್ರಶ್ನೆ ಪತ್ರಿಕೆಯು ಪ್ರಬಂಧವನ್ನು ಒಳಗೊಂಡಿರುತ್ತದೆ. ಈ ಪ್ರಬಂಧದ ಬರವಣಿಗೆ ತುಂಬ ಮಹತ್ವವಾಗಿದ್ದು, ಇದು ಹೆಚ್ಚು ಅಂಕವನ್ನು ಒಳಗೊಂಡಿರುತ್ತದೆ. ಆದ್ದರಿಂದ P S I ಪರೀಕ್ಷೆಗೆ ಬರಬಹುದಾದಂಥ ಕೆಲವೊಂದು ಪ್ರಮುಖ ಪ್ರಬಂಧಗಳ ಬಗ್ಗೆ ಈಗ ನಾವು ನೋಡೋಣ. ಮೊದಲನೇದಾಗಿ ನಗದು ರಹಿತ ವ್ಯವಹಾರ. ನಗದು ರಹಿತ ವ್ಯವಹಾರವು ಇತ್ತೀಚೆಗೆ ತುಂಬ ಮಹತ್ವವನ್ನು ಪಡೆದಿದ್ದು, ಇದ್ರ ಬಗ್ಗೆ ಕೇಳಬಹುದು. ನೆಕ್ಸ್ಟು ಜಿ ಎಸ್ ಟಿ ತೆರಿಗೆ. ಜಿ ಎಸ್ ಟಿ ತೆರಿಗೆಯನ್ನು ಕೇಂದ್ರ ಸರ್ಕಾರವು ಇತ್ತೀಚೆಗೆ ಜಾರಿಗೆ ತಂದಿದ್ದು, ಇದ್ರ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ನೋಟು ರದ್ದತಿ. ಕೇಂದ್ರ ಸರ್ಕಾರವು ಜಾರಿಗೆ ತಂದಂಥ ನೋಟು ರದ್ದತಿ, ಅದರ ಪರಿಣಾಮಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಎಸ್ ಬಿ ಐದೊಂದಿಗೆ ಇತರ ಐದು ಸಹವರ್ತಿ ಬ್ಯಾಂಕ್ಗಳು ವಿಲೀನವಾಗಿದ್ದರ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಇಸ್ರೋದ ಬಗ್ಗೆ, ಇಸ್ರೋ ಇತ್ತೀಚೆಗೆ ಉಡಾವಣೆ ಮಾಡಿದಂಥ ನೂರ ನಾಲ್ಕು ಉಪಗ್ರಹಗಳ ಬಗ್ಗೆ, ಅದರ ಸಾಧನೆಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಭಾರತ ಚೀನಾ ಸಂಬಂಧದ ಬಗ್ಗೆ, ಅದರ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಮೋದಿ ಇಸ್ರೇಲ್ ಪ್ರವಾಸದ ಬಗ್ಗೆ ಮತ್ತು ಇಸ್ರೇಲ್ನೊಂದಿಗೆ ಮಾಡಿಕೊಂಡಂಥ ಒಪ್ಪಂದಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಅಮೇರಿಕ ಮತ್ತು ಭಾರತ ಸಂಬಂಧದ ಬಗ್ಗೆ ಮತ್ತು ಅಮೇರಿಕದ ಹೊಸ ವಲಸೆ ನೀತಿಯ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಕಪ್ಪತ್ತದ ಗುಡ್ಡ ಮತ್ತು ಕಪ್ಪತ್ತ ಗುಡ್ಡಕ್ಕೆ ಜೈವಿಕ ಸ್ಥಾನಮಾನ ನೀಡೋದ್ರ ಬಗ್ಗೆ, ಅದರ ಹೋರಾಟದ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಕಂಬಳಕ್ಕೆ ಕಾನೂನು ಮಾನ್ಯತೆಯನ್ನು ನೀಡಬೇಕೋ ಬೇಡವೋ ಎನ್ನೋದ್ರ ಬಗ್ಗೆ ನಿಮ್ಮನ್ನ ಕೇಳ್ಬೋದು. ನೆಕ್ಸ್ಟು ಕೇಂದ್ರ ಸರ್ಕಾರ ಇತ್ತೀಚೆಗೆ ಜಾರಿಗೆ ತರಲು ನಿರ್ಧರಿಸಿದಂಥ ರಾಷ್ಟ್ರೀಯ ಆರೋಗ್ಯ ನೀತಿಯ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಇತ್ತೀಚೆಗೆ ಭಾರಿ ಸುದ್ದಿಯಲ್ಲಿರುವಂಥ ತ್ರಿವಳಿ ತಲಾಖ್ ಪದ್ಧತಿಯ ಬಗ್ಗೆ, ಅದು ಬೇಕೋ ಬೇಡವೋ ಎನ್ನೋದ್ರ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಗಂಗಾ ಶುದ್ಧೀಕರಣದ ಬಗ್ಗೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗಂಗಾ ಶುದ್ಧೀಕರಣದ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾದಂಥ ಕುಲಭೂಷಣ್ ಜಾಧವ್ ಪ್ರಕರಣದ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಹಣಕಾಸು ವರ್ಷದ ಬಲ ಬದಲಾವಣೆ, ಅಂದರೆ ಏಪ್ರಿಲ್ ಒಂದರ ಬದಲಾಗಿ ಜನವರಿ ಒಂದಕ್ಕೆ ಹಣಕಾಸು ವರ್ಷವನ್ನು ಬದಲಾವಣೆ ಮಾಡೋದ್ರ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ನದಿಗಳಿಗೂ ಜೀವಂತ ಸ್ಥಾನಮಾನ ನೀಡೋದ್ರ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಗಡಿ ವಿವಾದಗಳ ಬಗ್ಗೆ ಕೇಳ್ಬೋದು. ಅಂದರೆ ಕರ್ನಾಟಕ ರಾಜ್ಯವು ಸುತ್ತಲಿನ ರಾಜ್ಯಗಳೊಂದಿಗೆ ಹೊಂದಿರುವಂಥ ಗಡಿ ವಿವಾದಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಮಾತೃಭಾಷಾ ಶಿಕ್ಷಣ ಮಾಧ್ಯಮದ ಬಗ್ಗೆ ಕೇಳ್ಬೋದು. ಅಂದರೆ ಮಾತೃಭಾಷಾ ಶಿಕ್ಷಣ ಮಾಧ್ಯಮವು ಕಡ್ಡಾಯವಾಗಿ ಬೇಕೋ ಬೇಡವೋ ಎನ್ನೋದ್ರ ಬಗ್ಗೆ ಕೇಳ್ಬೋದು. ನದಿ ಸಮಸ್ಯೆಗಳ ಬಗ್ಗೆ ಕೇಳ್ಬೋದು. ಕಾವೇರಿ ನದಿ ಸಮಸ್ಯೆ, ಮಹದಾಯಿ ನದಿ ಸಮಸ್ಯೆ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ರೈತರ ಆತ್ಮಹತ್ಯೆಗಳು, ಅದಕ್ಕೆ ಕಾರಣ ಮತ್ತು ಪರಿ ಪರಿಹಾರಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ನಕ್ಸಲ್ ಚಳುವಳಿಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಕ್ರೀಡೆಯಲ್ಲಿ ಭಾರತದ ಸಾಧನೆಯ ಬಗ್ಗೆ ಕೇಳ್ಬೋದು. ಅಂದರೆ ಒಲಿಂಪಿಕ್ಸ್ ಮತ್ತು ಇತರೆ ಪ್ರಮುಖ ಕ್ರೀಡೆಗಳಲ್ಲಿ ಭಾರತದ ಸಾಧನೆ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ದೇಶದ ಅಭಿವೃದ್ಧಿಗೆ ಪ್ರಾದೇಶಿಕ ಪಕ್ಷ ಬೇಕೋ ಬೇಡವೋ ಎನ್ನೋದ್ರ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ಇತ್ತೀಚೆಗೆ ಬಹಳ ಸಂಭವಿಸುವಂಥ ಕೊಳವೆ ಬಾವಿ ದುರಂತಗಳ ಬಗ್ಗೆ ಕೇಳ್ಬೋದು. ನೆಕ್ಸ್ಟು ದೇಶದ ಬೆಳವಣಿಗೆಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ನೋಡ್ಕೋಬೇಕು. ನೆಕ್ಸ್ಟು ಮೊಬೈಲ್ ಬಳಕೆಯ ಸಾಧಕ ಬಾಧಕಗಳು ಬಗ್ಗೆ ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟು ಪೊಲೀಸ್ ಇಲಾಖೆಯಲ್ಲಿ ಬರುವಂಥ ಸೈಬರ್ ಅಪರಾಧಗಳ ಬಗ್ಗೆ ನಾವು ಇದರ ಬಗ್ಗೆ ನೋಡ್ಕೋಬೇಕು.
ನೆಕ್ಸ್ಟು ನದಿ ಜೋಡಣೆಯ ಬಗ್ಗೆ, ಅದರ ಸಾಧಕ ಬಾಧಕಗಳ ಬಗ್ಗೆ ನಾವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟು ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವು ನೋಡ್ಕೋಬೇಕು. ನೆಕ್ಸ್ಟು ಅತಿಯಾದ ಜನಸಂಖ್ಯೆ, ಅದು ವರವೋ ಮತ್ತು ಶಾಪೋ ಎನ್ನೋದ್ರ ಬಗ್ಗೆ ನಾವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರದ ಬಗ್ಗೆ ನಾವು ನೋಡ್ಕೋಬೇಕಾಗುತ್ತೆ. ಹಲೋ ಫ್ರೆಂಡ್ಸ್, ನಾವು ಇಷ್ಟೊತ್ತು ಪಿ ಎಸ್ I ಮತ್ತು ಆರ್ ಎಸ್ I ಪರೀಕ್ಷೆಗೆ ಯಾವ್ಯಾವ ಪ್ರಬಂಧಗಳು ಬರ್ಬೋದು ಅನ್ನೋದ್ರ ಬಗ್ಗೆ ನಾವು ನೋಡಿದ್ವಿ. ಈ ಎಲ್ಲ ಪ್ರಬಂಧಗಳ ಬಗ್ಗೆ ನಾವು ಡೀಟೇಲ್ಸ್ ಆಗಿ ತಿಳ್ಕೊಂಡು ಪರೀಕ್ಷೆಗೆ ಹೋದರೆ ನಾವು ಈ ಪರೀಕ್ಷೆಯಲ್ಲಿ ಖಂಡಿತ ಯಶಸ್ಸನ್ನು ಪಡೆಯಬಹುದು. ಹಲೋ ಫ್ರೆಂಡ್ಸ್, ನಾವು ಈ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ Vision K S N Kannada online YouTube ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Hello friends, Vision K S N.